ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಆದರೆ ನಾನಿವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹನುಮ ಜಯಂತಿಯ ಪ್ರಯುಕ್ತವಾಗಿ ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಅವತ್ತಾಗಿರೋದ್ರಿಂದ ಹನುಮಂತನ, ರಾಮನ ಭಕ್ತನಾದಂತಹ ಹನುಮಂತನ ಜನ್ಮದಿನ ಆಗಿರೋದ್ರಿಂದ ಅದನ್ನು ಹನುಮ ಜಯಂತಿ ಅಂತ ಕೂಡ ಕರೀತಾರೆ. ಅದು ತುಂಬ ವಿಶೇಷವಾದಂತಹ ದಿನವೂ ಕೂಡ ಹೌದು. ಆ ವಿಶೇಷವಾದಂತಹ ದಿನವನ್ನು ಪೂಜೆ ಪುನಸ್ಕಾರಗಳಿಂದ ವ್ರತಾಚರಣೆಗಳನ್ನು ಮಾಡೋದ್ರ ಮೂಲಕ ಹನುಮಂತನ ಆಚರಣೆಗಳನ್ನು, ಜನ್ಮದಿನದ ಆಚರಣೆಗಳನ್ನು ಬಹಳ ವೈಭವಯುತವಾಗಿ ಆಚರಣೆಗಳನ್ನು ಮಾಡುವಂತಹದ್ದು ಪದ್ಧತಿ ಇರುವಂತಹದ್ದು. ಹನುಮ ಜಯಂತಿಯ ದಿನಾಂಕವನ್ನು ನಾನು ನಿಮಗೆ ಹೇಳಿದೆ. ಹನುಮ ಜಯಂತಿ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರಂದು ಹನುಮ ಜಯಂತಿ ಇದೆ. ಅವತ್ತು ಹುಣ್ಣಿಮೆಯೂ ಕೂಡ ಇದೆ. ಹುಣ್ಣಿಮೆಯ ತಿಥಿ ಪ್ರಾರಂಭವಾಗುವಂತಹದ್ದು ಇಪ್ಪತ್ತ್ಮೂರನೇ ತಾರೀಕಿನಲ್ಲಿ ಶುರುವಾಗುವಂತಹದ್ದು ಮೂರು ಇಪ್ಪತ್ತೇಳಕ್ಕೆ ಪ್ರಾರಂಭವಾಗಿ ಏಪ್ರಿಲ್ ಇಪ್ಪತ್ನಾಲ್ಕು ಸಮಯ ಐದು ಮೂವತ್ತಕ್ಕೆ ಕೊನೆಗೊಳ್ತಾ ಇದೆ. ಓಕೆ, ಸೊ ಎರಡು ದಿನ ಹುಣ್ಣಿಮೆ ಇರುವಂತಹದ್ದು. ಆ ಎರಡು ದಿನವೂ ಕೂಡ ಹುಣ್ಣಿಮೆ ಇದೆ. ಈ ಹುಣ್ಣಿಮೆಯ ದಿನದಲ್ಲಿ ಹಲವಾರು ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹದ್ದು ಕೂಡ ಪದ್ಧತಿ ಇರುವಂತಹದ್ದು. ಅವತ್ತಿನ ದಿನದಲ್ಲಿ ಈ ಒಂದು ವಸ್ತುವನ್ನು ತರೋದ್ರಿಂದ ಕೂಡ ನಮಗೆ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳು ಇದೆ. ಆ ಯಾವ ಒಂದು ವಸ್ತುವನ್ನು ತಂದರೆ ನಮಗೆ ಶುಭ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದಕ್ಕೆ ಮುಂಚಿತವಾಗಿ ನಾವು ಹನುಮಂತನ ಒಂದು ಮಂತ್ರವನ್ನ ಹೇಳೋಣ, ಹೌದಲ್ವಾ? ಓಂ ತೇಜಸೇ ನಮಃ, ಓಂ ಪ್ರಸನ್ನಾತ್ಮನೇ ನಮಃ, ಓಂ ಶೂರಾಯ ನಮಃ, ಓಂ ಶಾಂತಾಯ ನಮಃ, ಓಂ ಮಾರುತಾತ್ಮಜಾಯ ನಮಃ. ಈ ಒಂದು ಮಂತ್ರವನ್ನು ಹೇಳುವುದರ ಜೊತೆಗೆ ನಾವು ಆ ಒಂದು ಇನ್ಫಾರ್ಮೇಷನ್ಸನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಪೂಜೆಯನ್ನು ಹೇಗೆ ಮಾಡೋದು, ಹನುಮ ಜಯಂತಿಯ ದಿನದಲ್ಲಿ ಪೂಜೆ ಹೇಗೆ ಮಾಡೋದು ಅನ್ನೋದಾದರೆ, ಪೂಜೆಯನ್ನು ನಮ್ಮ ಮನಃಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕು. ಓಕೆ, ಸೊ ತುಪ್ಪದ ದೀಪವನ್ನು ಬೆಳಗಿಸೋದರ ಮೂಲಕವಾಗಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಬಹುದು. ಅದ್ಧೂರಿಯಾಗಿಯೇ ಪೂಜೆಯನ್ನು ಮಾಡಬೇಕಾ ಅನ್ನೋದಕ್ಕಿಂತ ನಾವು ನಮ್ಮ ಮನಸ್ಥಿತಿಯನ್ನು ಶುದ್ಧವಾಗಿ ಇಟ್ಕೊಂಡು ನಾವು ಪೂಜೆಯನ್ನು ಮಾಡೋದು ತುಂಬ ಮುಖ್ಯ ಆಗಿರತ್ತೆ.
ಅವತ್ತಿನ ದಿನದಲ್ಲಿ ವಿಶೇಷವಾಗಿ ಯಾವ ಒಂದು ವಸ್ತುವನ್ನ ತರೋದ್ರಿಂದ ನಮಗೆ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ತಿಳ್ಕೊಬಿಡೋಣ. ಯಾಕೆ ಆ ಒಂದು ವಸ್ತುವನ್ನ ತರಲೇಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೂಡ ನಾನು ಕೊಡ್ತೀನಿ. ಸೊ ಹನುಮಂತ ರಾಮನ ಭಕ್ತ ಅನ್ನೋದು ತುಂಬಾ ಎಲ್ಲ ಪ್ರತೀತಿ, ಅದು ಹೌದು ಕೂಡ, ಹೌದಲ್ವಾ? ರಾಮನಿಗೆ ಪೇರಳೆ ಹಣ್ಣು ತುಂಬಾ ಇಷ್ಟ ಆಗತ್ತೆ. ನೀವು ಅದನ್ನ ಕೂಡ ತಂದು ಹನುಮಂತನಿಗೆ ಇಟ್ಟು ಪೂಜೆ ಮಾಡೋದ್ರಿಂದ ಅದು ತುಂಬಾ ಖುಷಿಯಾಗುವಂತಹ ಸಾಧ್ಯತೆಗಳು, ಹನುಮನಿಗೂ ತುಂಬಾ ಖುಷಿಯಾಗುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಹನುಮಂತನ ಪ್ರತಿರೂಪ ಯಾವುದು? ಕೋತಿಗಳು. ಕೋತಿಗಳಿಗೆ ನೀವು ಸಿಹಿಯನ್ನ ಹಂಚೋದ್ರಿಂದ, ಬಾಳೆಹಣ್ಣನ್ನ ಹಂಚೋದ್ರಿಂದ ಆವಾಗಲೂ ಕೂಡ ಹನುಮಂತ ಬಹಳಷ್ಟು ಪ್ರಸನ್ನನಾಗುವಂತಹ ಸಾಧ್ಯತೆಗಳು ಇರತ್ತೆ. ಇದು ನಾನೇಗೆ ತಿಳಿದಂತಹ ವಿಚಾರವನ್ನ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಭಗವಂತ ಯಾವಾಗ ಖುಷಿಯಾಗೋದು ಅಂದ್ರೆ ಅವನ ರೂಪದಲ್ಲಿ ಇದ್ದಾಗ, ಅಥವಾ ಬಹಳಷ್ಟು ಕಷ್ಟವನ್ನ ಪಡ್ತಾ ಇರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ರೆ ಅವರಿಗೆ ದಾನ ಧರ್ಮಗಳನ್ನ ಮಾಡೋದ್ರ ಮೂಲಕವೂ ಕೂಡ ನಾವು ಹನುಮಂತನನ್ನ ಪ್ರಸನ್ನನಾಗೋ ಥರ ಮಾಡಬಹುದು. ಅದನ್ನ ಬಿಟ್ಟು ವಿಶೇಷವಾಗಿ ಏನಾದರೂ ಇದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಒಂದು ವಿಶೇಷವಾಗಿ ರಾಮನ ಭಕ್ತನಾದಂತಹ ಹನುಮಂತನಿಗೆ ಬಣ್ಣವೇ ತುಂಬ ವಿಶೇಷ ಅನ್ನೋದಾದ್ರೆ ಕೆಂಪು. ಕೆಂಪು ಬಣ್ಣ ರಾಮನಿಗೆ, ರಾಮನ ಭಕ್ತನಾದಂತಹ ಹನುಮಂತನಿಗೆ ತುಂಬ ಇಷ್ಟವಾದಂತಹ ಬಣ್ಣ ಕೆಂಪು. ನೀವು ಏನನ್ನೂ ತರಕ್ಕಾಗಲ್ಲ, ನನಗೆ ಅವತ್ತಿನ ದಿನದಲ್ಲಿ ಏನೇನೋ ಹೇಳಿದ್ರೆ ನನಗೆ ತರಕ್ಕಾಗೋದಿಲ್ಲ ಅನ್ನೋದಾದ್ರೆ ಒಂದೇ ಒಂದು ಚಿಕ್ಕ ಕೆಲಸವನ್ನ ಮಾಡಿ ಕೆಂಪು ಸಿಂಧೂರವನ್ನ ನೀವು ಹನುಮ ಜಯಂತಿಯ ದಿನದಂದು ತರುವುದರಿಂದ ತುಂಬಾ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳಿರತ್ತೆ. ಸೊ ಹನುಮಂತನಿಗೆ ಕೆಂಪೇ ತುಂಬಾ ಇಷ್ಟವಾಗಿರುವಂತಹದ್ದು. ನೀವು ಹನುಮಂತನ ದೇವಸ್ಥಾನಗಳಲ್ಲಿ ಹೋಗಿ ನೋಡಿದ್ರೆ ಕೆಂಪು ವಸ್ತ್ರ, ಕೆಂಪು ಕುಂಕುಮ ಹೆಚ್ಚಾಗಿ ರಾರಾಜಿಸ್ತಾ ಇರತ್ತೆ. ಕೆಂಪು ಅನ್ನೋದು ಹನುಮಂತನಿಗೆ ಬಹಳ ಪ್ರಿಯವಾಗಿರೋದ್ರಿಂದ ಆ ದೇವರನ್ನ ಪ್ರಸನ್ನನಾಗಿ ಮಾಡೋದಕ್ಕೆ ನೀವು ಕೆಂಪು ಸಿಂಧೂರವನ್ನ ಮನೆಗೆ ತರೋದ್ರಿಂದ ತುಂಬಾ ಶುಭ ಫಲಗಳು ನಿಮಗೆ ದೊರಕುವಂತಹ ಸಾಧ್ಯತೆಗಳು ಇರತ್ತೆ. ಓಕೆ, ಸೊ ನಾವು ನಮಗೆ ತುಂಬ ಇಷ್ಟವಾಗಿರುವಂತಹ ಗಿಫ್ಟ್ಗಳನ್ನು ನಮ್ಮ ಹುಟ್ಟಿದ ಹಬ್ಬದ ದಿನದಲ್ಲಿ ಎಲ್ಲರೂ ಗಿಫ್ಟ್ಗಳನ್ನು ಮಾಡ್ತಾರೆ. ಸೊ ನಮಗೆ ಯಾವುದೋ ಒಂದು ಪುಟ್ಟ ಗಿಫ್ಟ್ ತುಂಬ ಇಷ್ಟ ಆಗತ್ತೆ, ಹೌದಲ್ವಾ? ಆ ಒಂದು ಪುಟ್ಟ ಗಿಫ್ಟಿನಲ್ಲಿ ಒಂದು ರೀತಿಯ ಅನೇಕ ತರಹದ ಒಂದು ಸವಿ ನೆನಪುಗಳು ಇರುತ್ತೆ, ಹೌದಲ್ವಾ? ನೀವು ಅನ್ಕೋತೀರಾ ಮಂಗ್ ಕುಂಕುಮವನ್ನು ತರೋದ್ರಿಂದ ನಮ್ಮ ಕಷ್ಟಗಳು ಪರಿಹಾರ ಆಗತ್ತಾ ಅಂತ.
ಕುಂಕುಮ ಮಂಗಳಕರವಾದಂತಹ ವಸ್ತುಗಳಲ್ಲಿ ಒಂದು ಆಗಿರುತ್ತೆ. ಮತ್ತು ಅದನ್ನೇನಪ್ಪ ನಾವು ಒಂದು ಹತ್ತು ರೂಪಾಯಿಗೋ ಅಥವಾ ಒಂದು ರೂಪಾಯಿಗೂ ಕೂಡ ನಿಮಗೆ ಕುಂಕುಮ ಸಿಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಆ ಕುಂಕುಮಕ್ಕೆ ಇರುವಷ್ಟು ಶ್ರೇಷ್ಠತೆ ಬೇರೆ ಯಾವುದಕ್ಕೂ ಬರೋದಕ್ಕೆ ಸಾಧ್ಯ ಇಲ್ಲ. ಕೆಂಪು ಮಂಗಳಕರವಾದಂತಹ ಒಂದು ಅಂಶವೇ ಆಗಿರುತ್ತೆ. ಅದರಲ್ಲೂ ಕೆಂಪು ಸಿಂಧೂರವನ್ನು ನೀವು ಗ್ರಂಥಿಗೆ ಅಂಗಡಿಗೆ ಹೋಗಿ ಅದನ್ನು ತಗೋಬರೋದ್ರಿಂದ, ಮನೆಗೆ ತರೋದ್ರಿಂದ ಬಹಳಷ್ಟು ಶುಭ ಫಲಗಳು ದೊರಕುವಂತಹ ಸಾಧ್ಯತೆಗಳು ಇರುತ್ತೆ. ಕುಂಕುಮದಿಂದ ನೀವು ಆ ಕುಂಕುಮದಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ವಿಗ್ರಹಕ್ಕೋ ಅಥವಾ ಒಂದು ಫೋಟೋದ ಮುಂದೆಯೋ ಒಂದು ಎಲೆಯ ಮೇಲೆ, ವೀಳ್ಯದೆಲೆ ಎಲೆಯ ಮೇಲೆ ನೀವು ಅರ್ಚನೆಯನ್ನು ಮಾಡುವುದರಿಂದ ಕೂಡ ನಿಮಗೆ ಶುಭ ಫಲಗಳು ದೊರಕುವಂತಹ ಸಾಧ್ಯತೆಗಳು ಇರುತ್ತೆ. ಕೆಂಪು ಕುಂಕುಮದಿಂದ ಹನುಮಂತನಿಗೆ ಅರ್ಚನೆಯನ್ನು ಮಾಡಿದ್ರೆ ತುಂಬ ಶುಭ ಫಲಗಳು ದೊರಕುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನನಗೆ ಅರ್ಚನೆ ಬರೋದಿಲ್ಲ, ನನಗೆ ಅರ್ಚನೆ ಮಾಡೋದಕ್ಕೆ ಬರೋದಿಲ್ಲ, ಏನು ಮಾಡಬೇಕು ಅವತ್ತಿನ ದಿನದಲ್ಲಿ ನಾವು ಏನು ಮಾಡಬೇಕು ಅಂದರೆ, ನಾನು ನಿಮಗೆ ಮೇಲೆ ಒಂದು ಹನುಮಂತನ ಒಂದು ಮಂತ್ರವನ್ನು ಹೇಳಿದ್ದೆ, ಹೌದಲ್ವಾ? ಸೊ ಹನುಮಂತನಿಗೆ ಸಂಬಂಧಪಟ್ಟಂತಹ ಒಂದು ಮಂತ್ರವನ್ನು ನಾನು ಕೂಡ ಹೇಳಿದ್ದೇನೆ. ಅದನ್ನು ನೀವು ಹೇಳ್ಕೊಳ್ಳೋದ್ರಿಂದ, ಹೇಳ್ಕೊಂಡು ನೀವು ಅದನ್ನು ಕುಂಕುಮಾರ್ಚನೆಯನ್ನು ಕೂಡ ನೀವು ಮಾಡ್ಕೋಬಹುದು. ಓಂ ತೇಜಸೇ ನಮಃ, ಓಂ ಪ್ರಸನ್ನಾತ್ಮನೇ ನಮಃ, ಓಂ ಶೂರಾಯ ನಮಃ, ಓಂ ಶಾಂತಾಯ ನಮಃ, ಓಂ ಮಾರುತಾತ್ಮಜಾಯ ನಮಃ. ಈ ರೀತಿಯಾಗಿ ಹೇಳಿಕೊಂಡು ನೀವು ಅರ್ಚನೆ ಮಾಡೋದ್ರಿಂದ ಕೂಡ ತುಂಬ ಶುಭ ಫಲಗಳು ದೊರಕುವಂತಹ ಸಾಧ್ಯತೆಗಳು ಇರುತ್ತೆ. ಓಕೆ, ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ. ಈ ಒಂದು ಚಿಕ್ಕ ಕೆಲಸವನ್ನು ಮಾಡೋದ್ರಿಂದ ಮನೆಗೆ ಮಂಗಳಕರವಾದಂತಹ ವಸ್ತುವೂ ಬಂದಂಗಾಯಿತು. ಹನುಮ ಜಯಂತಿಯ ಪ್ರಯುಕ್ತವಾಗಿ ಹನುಮನಿಗೆ ತುಂಬ ಪ್ರಿಯವಾದಂತಹ ಮಂಗಳಕರ ವಸ್ತುವನ್ನೂ ಕೂಡ ತಂದಂಗಾಯಿತು. ಮತ್ತೆ ಹನುಮಂತನನ್ನ ಪ್ರಸನ್ನರಾಗುವಂತೆ ಮಾಡಿದ ಹಾಗೂ ಆಯಿತು ಅಲ್ವಾ? ಇದು ಈ ಒಂದು ಚಿಕ್ಕ ಕೆಲಸವನ್ನ ಮಾಡಿ ಹಲವಾರು ಕಷ್ಟಗಳಿಂದ ನೀವು ದೂರ ಆಗೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಓಕೆ, ಈ ತರಹದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ, ಬಾಯ್ ಬಾಯ್.